ವೈಭವದ ಕನ್ನಡ ರಾಜ್ಯೋತ್ಸವ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಇತಿಹಾಸ ಬರೆದ ತೋವಿನಕೆರೆಯ ಕರ್ನಾಟಕ ರಕ್ಷಣಾ ವೇದಿಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆ ವತಿಯಿಂದ ಮೊದಲನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಮತ್ತು ತೋವಿನಕೆರೆ ಕರವೇ ಉತ್ಸವ ಹಾಗೂ ಕಚೇರಿ ಉದ್ಘಾಟನಾ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಶ್ರೀ ವೀರಭದ್ರಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಶ್ರೀ ನೀಲಕಂಠಾಚಾರ್ಯ ಮಹಾಸ್ವಾಮಿಗಳ ಅಮೃತಹಸ್ತದಿಂದ ತೋವಿನಕೆರೆ ಕರವೇ ಕಚೇರಿಯನ್ನು ವೈಭವದಿಂದ ಉದ್ಘಾಟಿಸಲಾಯಿತು. ಶ್ರೀದೇವಿ ಮೆಡಿಕಲ್ ಕಾಲೇಜು ಹಾಗೂ ಸಂಶೋಧನಾ ಆಸ್ಪತ್ರೆಯ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಬೆಳ್ಳಿಯ ರಥದಲ್ಲಿ ಕನ್ನಡಾಂಬೆಯ ಮೆರವಣಿಗೆ, ಜಾನಪದ ಕಲಾ ತಂಡಗಳಿಂದ ನಂದಿಧ್ವಜ, ವೀರಗಾಸೆ, ಚಿಟ್ಟಿಮೇಳ, ಅರೆವಾದ್ಯಗಳಿಂದ ಸಂಭ್ರಮದಿಂದ ಕನ್ನಡಾಂಬೆಯನ್ನ ತೋವಿನಕೆರೆಯ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು ಮತ್ತು ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ನಂತರ ಸಂಜೆ ಪ್ರಿಯಾಂಕಾ ಮೆಲೋಡಿಸ್ ತುಮಕೂರು ಅವರಿಂದ ರಸಸಂಜೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ಕರವೇ ಜಿಲ್ಲಾಧ್ಯಕ್ಷರಾದ ರಂಗಸ್ವಾಮಿ ಪಿ ಆರ್, ಕೊರಟಗೆರೆ ತಾಲ್ಲೂಕು ಅಧ್ಯಕ್ಷರಾದ ನಟರಾಜು ಕೆಎನ್, ಸಿಎನ್ ದುರ್ಗಾ ಹೋಬಳಿ ಅಧ್ಯಕ್ಷರಾದ ವೀರಭದ್ರಯ್ಯ ಎಂಜಿ, ಸಿಎನ್ ದುರ್ಗಾ ಹೋಬಳಿ ಗೌರವಾಧ್ಯಕ್ಷರಾದ ವಿನಯ್ ಶಶಿ, ತೋವಿನಕೆರೆ ಕರವೇ ಅಧ್ಯಕ್ಷರಾದ ರಘುನಂದನ್ ಟಿಆರ್ ಮತ್ತು ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಕೆ ನಾಗಣ್ಣನವರು ಗೃಹ ಸಚಿವರ ಕಾರ್ಯಾಲಯ, ಅರಕೆರೆ ಶಂಕರಣ್ಣನವರು ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪ್ರಸನ್ನಕುಮಾರ್ ಟಿಡಿ ತೋವಿನಕೆರೆ ಕೆಪಿಸಿಸಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರಿಜಮ್ಮ ರಾಮಕೃಷ್ಣಪ್ಪ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಇವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನ ಮತ್ತು ಲೇಖಕರಿಗೆ, ಸೈನಿಕರಿಗೆ, ವಿದ್ಯಾರ್ಥಿಗಳಿಗೆ, ಪೊಲೀಸರಿಗೆ, ಸಮಾಜ ಸೇವಕರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶೇಖ್ ಅನ್ಸರ್, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಜಿಲ್ಲಾಧ್ಯಕ್ಷರು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಕೊರಟಗೆರೆ ತಾಲೂಕು ಅಧ್ಯಕ್ಷರಾದ ರಘುನಂದನ್ ಟಿಆರ್, ಅಬ್ದುಲ್ ವಾಹಿದ್ ಅಸ್ನಾರ್ ಪ್ರಧಾನ ಸಂಪಾದಕರು Target Truth ಕನ್ನಡ ವಾರ್ತಾವಾಹಿನಿ ಹಾಗೂ ಊರಿನ ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ಕನ್ನಡಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗೌರವವನ್ನು ಕೊಡುವಂಥದ್ದು. ಆ ಕನ್ನಡದ ಭಾಷೆ ಬಗ್ಗೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕುವೆಂಪುರು ಮತ್ತೊಂದು ಮಾತಿನಲ್ಲಿ ಹೇಳ್ತಾರೆ, ಕನ್ನಡಕ್ಕಾಗಿ ನೀ ಧ್ವನಿ ಎತ್ತು ಪಾಂಚಜನ್ಯ ಮೊಳಗುತ್ತದೆ.
ಕನ್ನಡಕ್ಕೆ ನೀನು ಕಿರು ಬೆರಳೆತ್ತಿದರೆ ಗೋವರ್ಧನ ಗಿರಿಧಾಮವಾಗುತ್ತೆ. ಕನ್ನಡ ಭಾಷೆ ಅನ್ನುವಂಥದ್ದು ಅಷ್ಟು ಮಹತ್ವವನ್ನು ಕೊಡುತ್ತೆ ಅನ್ನುವಂಥ ಮಾತನ್ನು ಕುವೆಂಪು ಅವರು ಬರ್ಕೊಂಡು ಬರ್ತಾರೆ. ಹಾಗಾಗಿ ಕನ್ನಡದ ಬಗ್ಗೆ, ಕನ್ನಡದ ಭಾಷೆ ಬಗ್ಗೆ, ಈ ನೆಲದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಜನರಲ್ಲಿ ಜಾಗೃತಿ ಮಾಡಿಸುವ ಮೂಡಿಸುವಂಥ ಒಂದು ಕೆಲಸವನ್ನು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬರೀ ತೋವಿನಕೆರೆ ಗ್ರಾಮ ಅಂತ ಅಷ್ಟೇ ಅಲ್ಲ, ಹಲವಾರು ರಾಜ್ಯದ ಎಲ್ಲ ಭಾಗದಲ್ಲೂ ಸಹಿತ ಈ ರೀತಿಯ ಕಾರ್ಯಕ್ರಮಗಳು ಕನ್ನಡ ರಾಜ್ಯೋತ್ಸವ ಮುಖಾಂತರವಾಗಿ ನಮ್ಮೆಲ್ಲರಿಗೂ ಸಹಿತ ಕನ್ನಡದ ಅಭಿಮಾನವನ್ನು ತುಂಬುವಂಥ ಕೆಲಸವನ್ನು ಕರವೇ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ.
ಕರ್ನಾಟಕದ ರಕ್ಷಣಾ ವೇದಿಕೆಯ ಅತ್ಯುನ್ನತವಾದಂಥ ವೈಭವದ ಮಹೋತ್ಸವವನ್ನು ಆಚರಿಸ್ತಕ್ಕಂಥ ಮತ್ತು ಆಚರಣೆಯಲ್ಲಿ ವೇದಿಕೆ ಮೇಲೆ ಆರಾಧಿಸ್ತಕ್ಕಂಥ ಸರ್ವತ್ರವಾದಂತಹ ಗಣಾಧಿಪತಿಗಳಿಗೆ ಅಥವಾ ಸರ್ವತ್ರಗಳಿಗೂ ಸಹ ಒಳ್ಳೇದಾಗಲಿ ಅಂತ ಶುಭವನ್ನು ಹಾರೈಸ್ತಾ, ಮತ್ತೆ ವೇದಿಕೆಯಲ್ಲಿ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ಸ್ವೀಕರಿಸಿ ಭಕ್ತರಿಗೆ ಶುಭವನ್ನು ಹಾರೈಸಿದಂಥ ಪರಮ ಪೂಜ್ಯರ ಹೃದಯ ಕಮಲಗಳಿಗೆ ನಮನಗಳನ್ನು ಅರ್ಪಿಸಿ, ಮತ್ತು ಇವತ್ತು ಕೊರಟಗೆರೆ ತಾಲೂಕಿನ ಮೊದಲನೇ ಕಾರ್ಯಕ್ರಮ ನಮ್ಮದು. ಕಾರಣ ಇಲ್ಲಿ ಸಮೀಪದಲ್ಲಿದ್ರು ಬಹಳಷ್ಟು ಕಾರ್ಯಕ್ರಮಗಳು ಬರ್ಲಿಕ್ಕೆ ಆಗಿರಲಿಲ್ಲ. ಆದ್ರೆ ಇವತ್ತು ಬಹಳ ಪ್ರೀತಿಯಿಂದ ಏನ್ ಕರೆದ್ರಿ, ಆ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಬಹಳ ಆಸೆ ಪಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನೋಡಿ, ಜೀವನದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ರೆ ಆ ಮಾನವ ಧರ್ಮವನ್ನ ಅಳವಡಿಸ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ. ಅಂದ್ರೆ ಮನುಷ್ಯರಾಗಿ ಹುಟ್ಟುತ್ತೀವಲ್ಲ, ಹುಟ್ಟಿದ ತಕ್ಷಣ ಮನುಷ್ಯ ಅಲ್ಲ ಅವನು. ಮನುಷ್ಯನಿಗೆ ಹೇಳ್ತಾರೆ ಬಹಳ ಶ್ರೇಷ್ಠ ಜೀವಿ, ಬಹಳ ಶ್ರೇಷ್ಠ ಜೀವಿ ಮನುಷ್ಯ ಅಂತ ಹೇಳ್ತಾರೆ. ಆದ್ರೆ ಶ್ರೇಷ್ಠ ಜೀವಿ ಆಗುವುದು ಯಾವಾಗ ಅಂದ್ರೆ ಮನುಷ್ಯನಿಗೆ ಅರಿವಿದೆ, ಜ್ಞಾನ ಇದೆ. ಅರಿವು ಜ್ಞಾನ ಇದ್ದಾಗ ಮನುಷ್ಯ ಸಮಾಜದ ಮಧ್ಯೆ ಬದುಕುವಾಗ ಆ ಬದುಕಿನ ಮಧ್ಯೆಯಲ್ಲಿ ಹಸನಾದ ಜೀವನವನ್ನ ಬದುಕ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಉತ್ತಮವಾದ ಬದುಕು. ಮನುಷ್ಯನಿಗೆ ಅರಿವಿದೆ ಅಂತ ಹೇಳಿದಾಗ ಯಾರಿಗೂ ಕೆಟ್ಟದ್ದನ್ನೇ ಬಯಸದೆ ತನ್ನ ಜ್ಞಾನವನ್ನು ಅರಿತು ಬದುಕತಕ್ಕಂಥದ್ದು ಇದೆಯಲ್ಲ, ಅದು ಬದುಕು ಉತ್ತಮವಾದ ಬದುಕು. ಮತ್ತೆ ಆತನಿಗೆ ಜ್ಞಾನ ಇದೆ, ಜ್ಞಾನ ಇದೆ ಬೇರೆಯವರನ್ನ ಪರರನ್ನ ಹೀನಯವಾಗಿ ಮಾತಾಡೋದು, ಪರರನ್ನ ಹೀಯಾಳಿಸ್ತಕ್ಕಂಥದ್ದು, ಪರರನ್ನ ದೂಷಿಸ್ತಕ್ಕಂಥದ್ದು ಇದೆಯಲ್ಲ, ಆದ್ರೆ ಎಲ್ಲವನ್ನ ಅರ್ಥ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಅರಿವಿದೆ. ಅಂತಹ ಎರಡು ನಿಟ್ಟಿನಲ್ಲಿ ಮನುಷ್ಯ ತನ್ನ ಜೀವನವನ್ನ ಉತ್ತಮೋತ್ತಮ ಸ್ಥಿತಿಯಲ್ಲಿ ಯಾವಾಗ ಅರ್ಥ ಮಾಡ್ಕೊಂಡು ಬದುಕ್ತಾನೋ ಆಗ ಉತ್ತಮ ಬದುಕು ಅಂತಕ್ಕಂಥದ್ದು ಆಗ ಮನುಷ್ಯನ ಜೀವನ ಅಂತ ಹೇಳ್ತೀವಿ. ಭಗವಂತ ಈ ಕರ್ನಾಟಕ ರಕ್ಷಣಾ ವೇದಿಕೆ ಏನಿದೆ, ಆ ಕರ್ನಾಟಕದ ರಕ್ಷಣಾ ವೇದಿಕೆಯ ಸಮಸ್ತ ಸದಸ್ಯರುಗಳಿಗೂ ಸಹ ಆ ಕನ್ನಡ ತಾಯಿಯ ರಾಜೇಶ್ವರ ರಾಜರಾಜೇಶ್ವರಿಯ ಅನುಗ್ರಹ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ನಮ್ಮ ಮಾತಿಗೆ ವಿರಾಮವನ್ನು ಕೊಡ್ತಿದ್ವಿ. ನಮೋ ಶುಭ.